ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರ್ಕಾರ ಮತ್ತೆ ಮೂರು ಹೊಸ ಬದಲಾವಣೆಗಳನ್ನು ತಂದಿದೆ. ಹಾಗಾದರೆ ಆ ಬದಲಾವಣೆಗಳು ಏನೇನು ಅಂತ ನೀವು ತಿಳ್ಕೋಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನು ಪಡ್ಕೊತಾ ಇದ್ದೀರೋ ಅಂಥವ್ರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಏನೇನು ಮೂರು ಬದಲಾವಣೆಗಳು ಅಂತ ನಾವು ನೋಡೋದಾದರೆ, ಮೊದಲನೇ ಬದಲಾವಣೆ ಬಂದುಬಿಟ್ಟು ಇಲ್ಲಿ ಇನ್ನೂ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಅಂದರೆ ಬಾಕಿ ಹಣ ಬಂದಿಲ್ವೋ ಅಂಥವರಿಗೆ ಈಗ ತಕ್ಷಣವೇ ನಾವು ಹಣವನ್ನು ಹಾಕ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಈಗ ಲೀಸ್ಟನ್ನು ಮಾಡಿಬಿಟ್ಟು ಲೀಸ್ಟನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ತಿಳಿಸಿದರು. ಈಗ ಲೀಸ್ಟನ್ನು ಕೊಟ್ಟಿದ್ದಾರೆ. ಲೀಸ್ಟಲ್ಲಿ ಯಾರಿಗೆಲ್ಲ ಹಣ ಬಂದಿಲ್ವೋ ಅಂತಹ ಫಲಾನುಭವಿಗಳಿಗೆ ಈಗ ಈ ತಿಂಗಳಲ್ಲೇ ನಾವು ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಎರಡನೇ ಬದಲಾವಣೆ ಏನು ಅಂತ ನಾವು ನೋಡೋದಾದರೆ, ಈಗ ನಿಮಗೆ ಯಾರಿಗೆಲ್ಲ ಇನ್ನೂ ಒಂದು ಕಂತಿನ ಹಣನೂ ಬಂದಿಲ್ವೋ ಅಥವಾ 2, 3, 4 ಕಂತು ಬಂದಿಲ್ವೋ ಅಂಥವರು ಇಲ್ಲಿ ನೀವು ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸಬೇಕು. ಆಗ ನಿಮಗೆ ಹಣ ಬೇಗ ಬರುತ್ತೆ. ಹಾಗೆ ನೀವು ಪೋಸ್ಟ್ ಆಫೀಸ್ನಲ್ಲಿ ನೀವು ಖಾತೆಯನ್ನು ತೆರೆದ್ರೆ ಅಂಥವರಿಗೆ ನಿಮಗೆ ಬೇಗ ಹಣ ಬರುತ್ತೆ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಮೂರನೇ ಬದಲಾವಣೆ ಏನು ಅಂತ ನಾವು ನೋಡೋದಾದರೆ, ಈಗ 7ನೇ ಕಂತಿನ ಹಣ ಬಿಡುಗಡೆ ಆದರೂ ಸಹ ತುಂಬ ಜನಕ್ಕೆ ತಲುಪ್ತಾ ಇಲ್ಲ. ಯಾಕೆ ಅಂತ ಅಂದರೆ ಈಗ ಹಣ ಬಿಡುಗಡೆ ಆದಾಗಲಿಂದನೇ ತುಂಬ ಫಾಸ್ಟಾಗಿ ಹಣವನ್ನು ವರ್ಗಾವಣೆ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಇರ್ಬೋದು. ಈ ಒಂದು ಪ್ರಾಬ್ಲಮಿಂದ ಇಲ್ಲಿ ತುಂಬ ಜನಕ್ಕೆ ಹಣ ವರ್ಗಾವಣೆ ಮಾಡೋದಕ್ಕಾಗೋದಿಲ್ಲ. ಹಂತ ಹಂತವಾಗಿ ನಿಧಾನಕ್ಕೆ ಹಣವನ್ನು ವರ್ಗಾವಣೆ ಮಾಡಿಬಿಟ್ಟು ಲಾಸ್ಟಲ್ಲಿ ಮಂತ್ ಎಂಡಿಂಗ್ ಅಷ್ಟರಲ್ಲಿ ತುಂಬ ಫಾಸ್ಟಾಗಿ ತುಂಬ ಸ್ಪೀಡಾಗಿ ನಾವು ಫಲಾನುಭವಿಗಳ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಮಾಹಿತಿಯಾಗಿರುತ್ತೆ. ಹಾಗೆ ನಿಮಗೆ ಇನ್ನೂ january ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂದರೆ ಅಂಥವರಿಗೂ ಸಹ ಇದೇ ತಿಂಗಳಲ್ಲಿ ಅಕ್ಕಿ ಹಣನೂ ಸಹ ವರ್ಗಾವಣೆ ಆಗುತ್ತೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಅಪ್ಡೇಟು, ನಿಮ್ಮ ಮನೆಯಲ್ಲಿ ಸ್ಕೂಲು ಅಥವಾ ಕಾಲೇಜಿಗೆ ಹೋಗೋ ಮಕ್ಕಳು ಇದ್ದಾರೆ ಅಂತ ಅಂದರೆ ಅಂಥವರಿಗೆ ಈ ಒಂದು ಇನ್ಫಾರ್ಮೇಷನನ್ನು ದಯವಿಟ್ಟು ತಿಳಿಸಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮಕ್ಕಳಿಗೂ ಸಹ ತಿಳಿಸಿ. ಆ ಇನ್ಫಾರ್ಮೇಷನ್ ಏನು ಅಂತ ನಾವು ನೋಡೋದಾದರೆ, ಈಗ 5ನೇ ತರಗತಿ, 8ನೇ ತರಗತಿ ಮತ್ತು 9ನೇ ತರಗತಿ ಹಾಗೂ 11ನೇ ತರಗತಿ ಮಕ್ಕಳಿಗೆ ಶಿಕ್ಷಣ ಇಲಾಖೆ ಪಬ್ಲಿಕ್ ಪರೀಕ್ಷೆ ಅಂತ ಅಂದರೆ ಬೋರ್ಡ್ ಎಕ್ಸಾಮನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿತ್ತು. ಈ ಎಲ್ಲ ಎಕ್ಸಾಮ್ಗಳಿಗೂ ಈಗಾಗಲೇ ಪೂರ್ವ ಸಿದ್ಧತೆಯನ್ನು ಸಹ ರೆಡಿ ಮಾಡಿದರು. ಈಗಾಗಲೇ ಟೈಮ್ ಟೇಬಲ್ಲು ಬಿಟ್ಟಿದ್ರು, ಎಕ್ಸಾಮು ಟೈಮ್ ಟೇಬಲ್ ಬಿಟ್ಟು ಹಾಗೆ ಮಾಡೆಲ್ ಕ್ವಶನ್ ಪೇಪರು ಎಲ್ಲದನ್ನು ರಿಲೀಸ್ ಮಾಡಿದರು. ಇನ್ನೇನು ಎಕ್ಸಾಮ್ 11ನೇ ತಾರೀಕೇ ಇತ್ತು. ಈಗ ಮತ್ತೆ ಹೈಕೋರ್ಟು ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಹಾಗಾದರೆ ಆದೇಶ ಏನು ಅಂತ ಅಂದರೆ, ಈ 5th, 8th, 9th ಹಾಗೆ 1st PUC ಎಕ್ಸಾಮ್ಗಳನ್ನು ಬೋರ್ಡ್ ಎಕ್ಸಾಮನ್ನು ನಡೆಸಬಾರ್ದು ಅಂತ ಹೇಳಿಬಿಟ್ಟು ಆದೇಶವನ್ನು ಹೊರಡಿಸಿದೆ. ಅಂದರೆ ಬೋರ್ಡ್ ಎಕ್ಸಾಮ್ ನಡೆಸ್ತೀವಿ ಅಂತ ಶಿಕ್ಷಣ ಇಲಾಖೆ ಎಲ್ಲದನ್ನು ಸಹ ರೆಡಿ ಮಾಡಿತ್ತು. ಆದರೆ ಈಗ ಹೈಕೋರ್ಟ್ ಅದನ್ನು ರದ್ದು ಮಾಡಿದೆ, ಬೋರ್ಡ್ ಎಕ್ಸಾಮ್ ನಡೆಸೋ ಹಾಗಿಲ್ಲ ಅಂತ. ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.